ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೃಷಿ ಪಯಣ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. 19-19-19 ಗೊಬ್ಬರ ಎಂದರೇನು, ಇದರ ಉಪಯೋಗಗಳು ಏನು ಎಂಬುದನ್ನು ತಿಳಿದುಕೊಂಡು ಬರೋಣ. ಇದು ಒಂದು NPK ಸಮತೋಲನ ಗೊಬ್ಬರವಾಗಿದೆ. ಇದರಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಅನ್ನು ಒಳಗೊಂಡಿರುತ್ತದೆ. ಇದರಲ್ಲಿ ನೈಟ್ರೋಜನ್ ಎಷ್ಟಿರುತ್ತೆ, ಫಾಸ್ಫರಸ್ ಎಷ್ಟಿರುತ್ತೆ, ಪೊಟ್ಯಾಷಿಯಂ ಎಷ್ಟಿರುತ್ತೆ ಅನ್ನೋದನ್ನು ನೋಡೋದಾದ್ರೆ ಎಲ್ಲ ಸಮವಾಗಿರುತ್ತೆ. ಅಂದರೆ 19% ಇರುತ್ತೆ. 19% ನೈಟ್ರೋಜನ್ನು, 19% ಫಾಸ್ಫರಸ್ಸು, 19% ಪೊಟ್ಯಾಷಿಯಮನ್ನು ಹೊಂದಿರುತ್ತದೆ. ಅಂದರೆ ಒಂದು ಗೊಬ್ಬರದಲ್ಲೇ ಮೂರು ಮುಖ್ಯ ಪೋಷಕಾಂಶಗಳನ್ನು ಸಮ ಪ್ರಮಾಣದಲ್ಲಿ ಈ 19-19-19 ಗೊಬ್ಬರ ಹೊಂದಿರುತ್ತದೆ. ಇನ್ನು ಇದರಿಂದ ಈ ಬೆಳೆಗಳಿಗೆ ಏನೇನು ಉಪಯೋಗಗಳಿವೆ ಅಂದರೆ, ನೈಟ್ರೋಜನ್ ಇದೇನು ಕೆಲಸ ಮಾಡುತ್ತೆ ಅಂದರೆ ಎಲೆಗಳ ಬೆಳವಣಿಗೆ ಮತ್ತು ಎಲೆಗಳ ಹಸಿರುಪನವನ್ನು ಹೆಚ್ಚಿಸುತ್ತದೆ. ಅದೇ ರೀತಿ ಫಾಸ್ಫರಸ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ಬೇರುಗಳ ಅಭಿವೃದ್ಧಿ ಮತ್ತು ಹೂ ಮಡಿಕೆ ಮತ್ತು ಬೀಜ ಕಟ್ಟುವಿಕೆಗೆ ಸಹಕಾರಿಯಾಗುತ್ತದೆ. ಆಮೇಲೆ ಪೊಟ್ಯಾಷಿಯಂ ಇದು ಸಸ್ಯದ ಆರೋಗ್ಯ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಹಣ್ಣಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ. ನೆಕ್ಸ್ಟ್ ಬರೋದಾದ್ರೆ ಇದನ್ನ ಬಳಸುವ ವಿಧಾನ ಯಾವ ರೀತಿ ಬಳಸಬೇಕಂತ ನೋಡೋದಾದ್ರೆ, ಎಲ್ಲ ಬಗೆಯ ಬೆಳೆಗಳಿಗೆ ಇದು ಸೂಕ್ತ. ಧಾನ್ಯ, ತರಕಾರಿ, ಹಣ್ಣು, ಎಣ್ಣೆ ಬೀಜ, ಹೂ ಬೆಳೆ ಇಂತಹ ಎಲ್ಲ ಬೆಳೆಗಳಿಗೆ ಇದು ಬಳಸಬಹುದು. ಇದನ್ನ ನೆಲಕ್ಕೆ ಹಾಕುವ ಗೊಬ್ಬರ ಆಗಿ ಮತ್ತು ಸಿಂಪಡಣೆ ಮಾಡುವ ಮೂಲಕ ಕೂಡ ಉಪಯೋಗಿಸಬಹುದು. ಇನ್ನು ಬೆಳೆಯ ಹಂತಕ್ಕೆ ತಕ್ಕಂತೆ ಮಿತವಾಗಿ ಇದನ್ನ ಬಳಸಬೇಕು. ಪ್ರಮಾಣ ಯಾವ ರೀತಿ ನೋಡಿಕೊಂಡು ಹಾಕಬೇಕಾಗತ್ತೆ. ಇನ್ನು ಇದರಿಂದ ಯಾವ್ಯಾವ ರೀತಿ ಜಾಗ್ರತೆಯನ್ನು ವಹಿಸ್ಬೇಕಂದ್ರೆ, ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿದ್ರೆ ಸಸ್ಯಗಳಿಗೆ ಹಾನಿ ಆಗ್ಬೋದು. ಅದರ ಪ್ರಮಾಣ ಎಷ್ಟಿರುತ್ತೋ ಅಷ್ಟನ್ನೇ ಹಾಕಬೇಕಾಗತ್ತೆ. ಮತ್ತು ಮಣ್ಣಿನ ಪರೀಕ್ಷೆ ಮಾಡಿದ ಮೇಲೆ ಮಾತ್ರ ಬಳಕೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದು ಎಷ್ಟು ಪ್ರಮಾಣದಲ್ಲಿ ಈ ಗೊಬ್ಬರ ಬೇಕಾಗಿದೆ ಅನ್ನೋದನ್ನ ಆ ರಿಪೋರ್ಟಲ್ಲಿ ಇರುತ್ತೆ. ಹೀಗಾಗಿ ಅದನ್ನ ಪರೀಕ್ಷೆ ಮಾಡಿದ್ಮೇಲೆ ಎಷ್ಟು ಹಾಕಬೇಕು ಅಂತ ಗೊತ್ತಾಗತ್ತೆ. ಮತ್ತೆ ಇತರ ಗೊಬ್ಬರಗಳ ಜೊತೆ ಸಮತೋಲನವಾಗಿ ಬಳಸಿದ್ರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಇಷ್ಟು ಇವತ್ತಿನ ವಿಡಿಯೋದಲ್ಲಿ 19-19 ಗೊಬ್ಬರದ ಬಗ್ಗೆ ತಿಳ್ಕೊಂಡು ಬಂದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಗೊಬ್ಬರದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಎಲ್ಲ ರೀತಿ ಕೃಷಿ ಬಗ್ಗೆ ವಿಡಿಯೋಗಳು ಬರ್ತಾ ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು.